ಭಾರತ ಚುನಾವಣಾ ಆಯೋಗ, ಉತ್ತರ ಕನ್ನಡ ಜಿಲ್ಲಾಡಳಿತ, ದಾಂಡೇಲಿ ತಾಲೂಕಾಡಳಿತ ಮತ್ತು ನಗರಸಭೆಯ ಸಂಯುಕ್ತ ಆಶ್ರಯದಲ್ಲಿ ದಾಂಡೇಲಿ ನಗರದಲ್ಲಿ ಬೈಕ್ ಜಾಥಾ ನಡೆಸಲಾಯಿತು.
ಪ್ರಜಾಪ್ರಭುತ್ವ ಯಶಸ್ವಿಗೆ ಮತದಾನವೇ ಅಡಿಪಾಯ. ಅದರ ಭಾಗವಾಗಿ ನಮ್ಮ ನಡೆ ಮತಗಟ್ಟೆ ಕಡೆ ಮತದಾನ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಹಶೀಲ್ದಾರ್ ಕಚೇರಿಯಿಂದ ಪ್ರಾರಂಭವಾದ ಬೈಕ್ ಜಾಥಾಕ್ಕೆ ಚಾಲನೆ ನೀಡಿ ತಹಶೀಲ್ದಾರ್ ಎಂಎನ್ ಮಠದ್ ಹಾಗೂ ಪೌರಾಯುಕ್ತ ಸಿದ್ದಪ್ಪ ಮಹಾಜನ ಇವರುಗಳು ಮಾತನಾಡಿ, ಮತದಾನ ಪವಿತ್ರವಾದ ಹಕ್ಕು, ಇದನ್ನ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಚಲಾಯಿಸಬೇಕು ಹಾಗೂ ನಮ್ಮ ಪ್ರಜಾಪ್ರಭುತ್ವವನ್ನು ಭದ್ರಪಡಿಸಬೇಕು ಹಾಗೂ ಮತದಾನದ ಉದ್ದೇಶವನ್ನ ವಿವರಿಸಿ ಎಲ್ಲರೂ ಮತದಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಸೋಮಾನಿ ವೃತ್ತ ಮೂಲಕ ಹಾದು ಚೆನ್ನಮ್ಮನ ವೃತ್ತ ಸೇರಿದಂತೆ ಸಂಚರಿಸಿ ನಗರಸಭೆಯ ಆಟೋ ಮೂಲಕ ಚುನಾವಣಾ ಆಯೋಗ ನೀಡಿದ ಮತದಾನ ಜಾಗೃತಿ ಗೀತೆಯನ್ನ ಧ್ವನಿವರ್ಧಕದ ಮೂಲಕ ಪ್ರಚಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಕಂದಾಯ ಇಲಾಖೆ ಅಧಿಕಾರಿಗಳಾದ ಗೋಪಿ ಚೌಹಾಣ್, ರಾಘವೇಂದ್ರ ಪಾಟೀಲ್, ರಾಘವೇಂದ್ರ ಪೂಜಾರಿ, ಮುಕುಂದ ಬಸವಮೂರ್ತಿ, ದೀಪಾಲಿ ಪೆನ್ನೇಕರ್, ಗೌಡಪ್ಪ ಬಾನಕದಿನ್ನಿ ಹಾಗೂ ನಗರಸಭೆ ಅಧಿಕಾರಿಗಳಾದ ಶುಭಂ ರಾಯ್ಕರ್, ಎಚ್ ಕೆ ಉಪ್ಪಾರ್, ಫಿಲಿಪ್ ಮಾದರ್, ವಿಲಾಸ್ ದೇವ್ಕರ್, ಕರಣ್ ಜೋಶಿ, ಕಿರಣ್ ಕಮಾರ್, ರಂಗನಾಥ್ ಹಾಗೂ ಸಾರ್ವಜನಿಕರು ಇದ್ದರು. Canara plus news, Dandeli.